Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಬನ್ನಿ, ಇವತ್ತಿನ ವೀಡಿಯೋ ಶುರು ಮಾಡೋಣ. ಅದಕ್ಕೂ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಇವತ್ತಿನ ವೀಡಿಯೋ ಶುರು ಮಾಡೋಣ ಬನ್ನಿ. ನನ್ನ ಮಗಳನ್ನ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಗಂಟೆ ಬಂದು 11:30 ಆಯಿತು. ನನ್ನ ಮಗನೂ ಇದ್ದಾನೆ, ಇವತ್ತು ರಜೆ ಇರೋದ್ರಿಂದ TV ನೋಡ್ತಾ ಇದ್ದಾನೆ. ಹಾಗೆ ಸಾಂಬಾರು ಆಗಿದೆ. ಸಾಂಬಾರು ಬಸಳೆ ಸೊಪ್ಪು ಸಾಂಬಾರು ಮಾಡಿದ್ದೀನಿ, ಅದೇ ತೋರಿಸ್ತೀನಿ. ಬಸಳೆ ಸೊಪ್ಪು ನಮ್ಮ ಮನೆಯಲ್ಲೇ ಆಗಿದ್ದು, ಅತ್ತೆ ನೆಟ್ಟಿದ್ರು, ಸ್ವಲ್ಪ ಗಿಡ ಹಾಕಿದ್ದಾರೆ, ಅದು ಸ್ವಲ್ಪ ಚಿಗುರ್ತಾ ಇದೆ ಇವಾಗ. ಅದನ್ನೇ ಕುಯ್ದು ಸಾರು ಮಾಡಿದ್ದೆ. ನೋಡಿ, ಬಸಳೆ ಸೊಪ್ಪು ನಮ್ಮ ಅತ್ತೆ ಕುಯ್ತಾ ಇದ್ದಾರೆ ಇವಾಗ. ಆಗಿದೆ, ಚೆನ್ನಾಗಿ ಚಿಗುರುತ್ತೆ. ಇದಕ್ಕೆ ಚಪ್ರ ಹಾಕಬೇಕು ಅಂತಿದ್ರು. ಹಳ್ಳಿ ಕಡೆನೇ ಬೆಳ್ಕೊಂಡಿರ್ತೀವಿ, ಎಷ್ಟು ಚೆನ್ನಾಗಿದೆ ನೋಡಿ. ಬುಟ್ಟಿಗೆ ತುಂಬಿಟ್ಟಿದ್ದಾರೆ, ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಕುಯ್ತಾ ಇದ್ದಾರೆ. ಅಲ್ಲೇ ಪಕ್ಕಕ್ಕೆ ನೆಲಬಸಳೆ ಅಂತಾರಲ್ವ, ಅದು ಆಗಿದೆ. ಎಷ್ಟು ಚೆನ್ನಾಗಾಗಿದೆ ನೋಡಿ, ಹಸ್ರು ಹಸ್ರಾಗಿ. ಹಾಗೆ ಇಲ್ಲಿ ಬಾಳೆ ಮರ ಇದೆ ಮೇಲ್ಗಡೆ, ಹಾಗೆ ನೆರಳು ಬರುತ್ತೆ ಅದಕ್ಕೆ, ಹಾಗಾಗಿ ಚೆನ್ನಾಗಾಗಿದೆ ನೋಡಿ. ಒಂದು ಕಂಬಕ್ಕೆ ಹತ್ತಿ ಹೋಗ್ತಾ ಇದೆ. ಇನ್ನು ಚಪ್ರ ಹಾಕಿದ್ರೆ ಇನ್ನು ಚೆನ್ನಾಗಾಗುತ್ತೆ. ವರ್ಷ ವರ್ಷವೂ ಹಾಕ್ತಾರೆ ನಮ್ಮತ್ತೆ ಬಸಳೆ. ತೊಂಡೆನೂ ಹಾಕ್ತಿದ್ರು, ಈ ಸರಿ ತೊಂಡೆ ಹಾಕಿಲ್ಲ, ಬಸಳೆ ಮಾತ್ರ ಹಾಕಿದ್ದಾರೆ. ಚೆನ್ನಾಗಾಗಿದೆ. ಇವಾಗ ಬಸಳೆ ಸೊಪ್ಪಿನ ಸಾಂಬಾರು ರೆಡಿಯಾಗಿದೆ ನೋಡಿ. ಬೇಳೆ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೆ, ಚೆನ್ನಾಗಾಗಿತ್ತು. ಇವಾಗ ಸಾಂಬಾರೆಲ್ಲ ಮಾಡಿದ್ದಾಯಿತು. ಮತ್ತು ನಮ್ಮ ಮಾವ ಬಸಳೆ ಸೊಪ್ಪಿನ ಸಾರು ಬೇಡ ಅಂತಂದರು. ಅದು ಸ್ವಲ್ಪ ವಾಯು ಕಸದ ಥರ ಆಗುತ್ತೆ ಕೈ ಕಾಲೆಲ್ಲ ಅಂತ ಅಂದರು. ಅದಕ್ಕೆ ಅವರಿಗೆ ಬೇಳೆ ಸಾರು ಮಾಡಿದೆ. ಬೇಳೆ ಸಾರು ಮಾಡಿ ಪಾತ್ರೆ ಎಲ್ಲ ಸ್ವಲ್ಪ ತೊಳೆದಿಟ್ಟಿದ್ದು ಹಾಗೆ ಇದೆ, ಅದನ್ನೆಲ್ಲ ಜೋಡಿಸ್ಕೋಬೇಕು. ಹಾಗೆಯೇ ನಾಳೆಗೆ ಇಡ್ಲಿಗೆ ಅಂಥೇಳಿ ಅತ್ತೆ ಉದ್ದು ನೆನೆಸಿ ಇಟ್ಟಿದ್ದರು, ಉದ್ದಿನ ಬೇಳೆ. ಹಾಗೆ ನಾನು ಇವಾಗ ಅಕ್ಕಿನ ಈ ಥರ ರವೆ ಮಾಡಿ ಇಟ್ಟಿದ್ದೀನಿ. ಸೊಸೈಟಿ ಅಕ್ಕಿ ಬರುತ್ತಲ್ಲ, ಅದನ್ನೇ ರವೆ ಮಾಡಿಟ್ಟಿದ್ದೀನಿ. ಅದು ಆಮೇಲೆ ತೊಳೆದ್ಬಿಟ್ಟು ಒಂದು 4 ಗಂಟೆಗೆ ನೆನೆ ಹಾಕಿದ್ರೆ ಆಮೇಲೆ ಉದ್ದು ಅದಕ್ಕೆ ಕಡಿದು ಮಿಕ್ಸ್ ಮಾಡೋಕ್ಕೆ ಆಗುತ್ತೆ ಅಂತೇಳಿ ಇವಾಗಲೇ ನಾನು, ಕರೆಂಟು ಪದೇ ಪದೇ ಹೋಗ್ತಾ ಇರುತ್ತೆ, ಹಾಗಾಗಿ ಇವಾಗಲೇ ನಾನು ಅದನ್ನ ಪುಡಿ ಮಾಡಿ ಇಟ್ಟಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಈ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಸಿಗ್ತೀನಿ, ಆಯಿತಾ? ಇವಾಗ ಪಾತ್ರೆ ಎಲ್ಲ ಜೋಡಿಸಿಡ್ತಾ ಇದ್ದೀನಿ. ಪಾತ್ರೆ ಎಲ್ಲ ಏನು ಜಾಸ್ತಿ ಇರಲ್ಲ, ಅಲ್ಲೇ ಸಿಂಕ್ ಇರೋದ್ರಿಂದ ಪಟ ಪಟ ಅಂತೇಳಿ ತೊಳೆದು ಅಲ್ಲಲ್ಲೇ ಜೋಡಿಸ್ಕೊತಿರ್ತೀವಿ. ಅತ್ತೆ ಇದ್ದಾಗ ಅತ್ತೆನೂ ತೊಳೆದು ಅಲ್ಲೆಲ್ಲ ಜೋಡಿಸಿಡ್ತಾರೆ. ಅವರಿಗಷ್ಟೇ ಮನೆ ನೀಟಾಗಿರ್ಬೇಕು ನಮ್ಮ ಅತ್ತೆಗೆ. ನನಗೂ ಹಾಗೆ ನೀಟಾಗಿ ಇಟ್ಕೋತೀನಿ. ಇವಾಗ ಮಗು ಇರೋದ್ರಿಂದ ಇಂತಿಷ್ಟೇ ಟೈಮಿಗೆ ಅಂತಿಲ್ಲ, ಆವಾಗವಾಗ ನೀಟಾಗಿ ಜೋಡಿಸಿ ಎಲ್ಲ ಇಟ್ಕೊತಿರ್ತೀನಿ.
ಎಂತಾಗಿದೆ ನಿನಗೆ?
ಕಮ್ಮಿ.
ತಿಂಡಿ ಶೀತ ಆಗಿಬಿಟ್ಟಿದೆ. ನೀರಾಟ ಆಡೋದು, ಐಸ್ ಕ್ರೀಮ್ ತಿನ್ನೋದು, ಜ್ವರ ಬಂದಿದೆ. ಜ್ವರ ಸಿರಪ್ ಹಾಕಿದ್ದೀನಿ ಈಗ. ಈಗ ಮತ್ತೆ ಎಂತ ಬೇಕು? ದಾಳಿಂಬೆ ಹಣ್ಣು. ದಾಳಿಂಬೆ ಹಣ್ಣು ಬೇಕಂತೆ. ಮತ್ತೆ ಥಂಡಿ ಜಾಸ್ತಿ ಆಗುತ್ತೆ ದಾಳಿಂಬೆ ಹಣ್ಣು ತಿಂದರೆ. ಹೆಂಗಾಗಿದೆ ನೋಡಿ.
ಇಲ್ಲ, ಕಳ್ಳಿಯವರಲ್ಲ ಹುಳಿ ಇರ್ತದೆ ಹೇಳೆ ಹಿಂಗ ಹಾಕಿ.
ಹ್ಞೂ. ಅದು ನೈಟು ಕಿವಿ ಒಳಗಡೆ ಒಂದು ಸಣ್ಣ ಹುಳ ಹೋಗಿದೆ ನನ್ನ ಕಿವಿ ಒಳಗಡೆ. ಅದನ್ನೇ ಬೆಳಗ್ಗೆ ಹೇಳಿದ್ನ ನಾನು, ಅದನ್ನೇ ಹೇಳ್ತಾ ಇದ್ದಾನೆ, ಕಿವಿ ಒಳಗಡೆ ಹುಳ ಹೋಗಿದೆ ಅಂತ ಹೇಳು ಅಂತ ಅಲ್ಲ. ಈಗ ಹಣ್ಣು ತಗೋ ಬಿಡಿಸ್ಕೊಡ್ತೀನಿ.
ಇಲ್ಲಿ ನಮ್ಮ ಹಂತಿರೋರು.
ಹಾಂ, ಇದು ನಮ್ಮ ಹಣ್ಣಲ್ಲ, ಇದು ಪೇಟೆ ಹಣ್ಣು, ನಮ್ಮ ಹಣ್ಣ ಇದು. ಹ್ಞೂ, ಕೈ ತೆಗಿಬೇಕು, ನಮ್ಮ ಹಣ್ಣಲ್ಲ. ಅಂಗನವಾಡಿಗೆ ಯಾಕೆ ಹೋಗಿಲ್ಲ?
ತುಂಬೆ ದತ್ತ ಇರತ್ತು.
ರಜಾ ಇವತ್ತು. ಹ್ಞೂ, ನಾಳೆ ಹೋಗ್ತೀಯಲ್ಲ? ಹ್ಞೂ
ಇದೆಲ್ಲ ನಾನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ, ಹೇಳು, ಎಂತ ಹೇಳಬೇಕು?
ಹೇಳು. ಇದು ಹಣ್ಣು.
ಹ್ಞೂ ಸರಿ, ಹಣ್ಣೆಲ್ಲ ಬಿಡಿಸಿ ಆಮೇಲೆ ವಿಡಿಯೋ ಶುರು ಮಾಡ್ತೀನಿ.
ಇದು.
ಹಾಂ, ಇಲ್ಲಿ ನೋಡಿ ಹಣ್ಣು. ತಂಗಿ ಏನು ಮಾಡ್ತಿದ್ದಾಳೆ?
ಮತ್ತೆ
ನಿದ್ದೆ ಮಾಡ್ತು. ಓಕೆ, ಆಮೇಲೆ ಸಿಗ್ತೀವಿ ಅನ್ನು.
ಬಾಯ್.
ಬಾಯ್, ಆಮೇಲೆ ಸಿಗ್ತೀವಿ. ಹ್ಞೂ
ಅತ್ತ ಬರ್ತತಿ.
ಹ್ಞೂ.
ಹೇಳು.
ಹಾಂ, ಹೇಳು.
ಅತ್ತ ಬರ್ತೈತೆ ಹೇಳೆ.
ಹಾಂ, ಅಜ್ಜ ಮತ್ತು ಅಜ್ಜಿ ಎಲ್ಲಿ ಹೋಗಿದ್ದಾರೆ?
ಕಾಲು.
ಖಾನು ಎಂತಕ್ಕೆ?
ದಕ್ಕು ತರಕ್ಕೆ.
ದರ್ಗು.
ದಕ್ಕು ತರಲಿಲ್ಲ ಅಂದ್ರೆ ತೆಕ್ಕೆಗಳು ತಕೊಬರುತ್ತೆ.
ಹಾಂ ಹಾಂ, ದರ್ಗು ತರಕ್ಕೆ ಹೋಗಿದ್ದಾರೆ. ದರ್ಗು ನಿನ್ನೆ ಮಳೆ ಬಂದಿತ್ತು, ಹಾಗಾಗಿ ದರ್ಗು ಎಲ್ಲಾದರೂ ಸಿಕ್ಕಿಲ್ಲ ಅಂದರೆ ಸೌದೆ, ಚಕ್ಕೆ ಸೌದೆ ತರ್ತಾರಂತೆ. ಹ್ಞೂ ಸರಿ, ಬಾಯ್.
ಬಾಯ್. ಒನ್
ಹ್ಞೂ,
ಬಾಯ್ ಇರುವುದು.
ಆಗ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿದ್ದೀನಿ ಅಡುಗೆ ಮನೆ. ಅನ್ನನೂ ಆಗಿದೆ, ರೈಸ್ ಕೂಡ ಆಗಿದೆ, ಹಾಗೆ ಸಾಂಬಾರು ಇದೆ. ಇದು ಬಸಳೆ ಸೊಪ್ಪಿನ ಸಾಂಬಾರು, ಹಾಗೆ ಇದು ಬೇಳೆ ಸಾಂಬಾರು. ಬೇಳೆ ಸಾಂಬಾರು ಇದೆ. ಹಾಗೆ ಬೆಳಗ್ಗೆ ಮಾಡಿದ್ದು ಚಿತ್ರಾನ್ನ ಸ್ವಲ್ಪ ಇದೆ ಇದರಲ್ಲಿ. ನೋಡಿ, ಮೇಲ್ಗಡೆ ಎಲ್ಲ ಕ್ಲೀನ್ ಆಯ್ತು. ಇವಾಗ ಫುಲ್ ಅಡುಗೆ ಮನೆ ಎಲ್ಲ ಗುಡಿಸಿ ಒರೆಸ್ಬೇಕು.
ಇವಾಗ ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನ್ ಆಯಿತು, ಕೆಲಸನೂ ಎಲ್ಲ ಆಗಿದೆ. ನೋಡಿ, ನೆಲ ಎಲ್ಲ ಒರೆಸಿ ಕ್ಲೀನ್ ಮಾಡಿಟ್ಟಿದ್ದೀನಿ. ನೋಡಿ, ನೆಲ ಎಲ್ಲ ಒರೆಸಿ ಎಲ್ಲ ಕ್ಲೀನಾಗಿದೆ ಮನೆ ಇವಾಗ. ಇದು ಡ್ರಮ್ಮಿಗೆ ನಾವು ನೀರು ತುಂಬಿಸಿಟ್ಕೊಂಡಿರ್ತೀವಿ, ಡೈಲಿ ಡೈಲಿ ಯೂಸಿಗೆ ಬೇಕಾಗುತ್ತಲ್ಲ, ಹಾಗಾಗಿ. ಈಗ ಅಡುಗೆ ಮನೆಯೆಲ್ಲ ನೀಟಾಯಿತು. ಗಂಟೆ 12:30 ಆಯಿತು. ಅತ್ತೆ ಮಾವ ಅದೇ ಸೌದೆ ಅಂತ ತರಲಿಕ್ಕೆ ಹೋಗಿದ್ದಾರೆ. ಹಾಗೆ ಸೌದೆ ಕೂಡಿಟ್ಟಿದ್ದಾರೆ ಮಳೆಗಾಲಕ್ಕೆ ಅಂತೇಳಿ. ನಿನ್ನೆ ನಮ್ಮತ್ತೆ ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಸೌದೆನ ತಂದು ಕೂಡಿಟ್ಟಿದ್ದಾರೆ. ತೋರಿಸ್ತೀನಿ ನೋಡಿ. ನೋಡಿ, ಇಷ್ಟು ಸೌದೆ ತಂದಿದ್ದಾರೆ ಇವಾಗ. ಆದರೆ ಇದಿಷ್ಟು ಸಾಕಾಗಲ್ಲ ಮಳೆಗಾಲಕ್ಕೆ. ಅಲ್ಲೆಲ್ಲ ಬಿದ್ದಿರುತ್ತಲ್ವ, ಮಳೆ ಗಾಳಿಗೆಲ್ಲ ಬಿದ್ದಿರುತ್ತಲ್ಲ ಕಾನಲ್ಲಿ, ಅದನ್ನೆಲ್ಲ ತಗೊಂಡು ಬಂದಿದ್ದಾರೆ. ಇದಿಷ್ಟು ಸಾಕಾಗಲ್ಲ ಅನ್ಕೋತೀನಿ ಮಳೆಗಾಲಕ್ಕೆ. ತುಂಬ ಮಳೆ ಇರುತ್ತೆ, ಮಲೆನಾಡು ಅಂದಮೇಲೆ ಮಳೆ ಇದ್ದೇ ಇರುತ್ತೆ. ಹೆಚ್ಚಂದ್ರೆ ಒಂದು 6 ತಿಂಗಳಿಗೆ ಆಗಷ್ಟಾದರೂ ಸೌದೆ ಬೇಕೇ ಬೇಕು ಮಲೆನಾಡಲ್ಲಿ. ಬತ್ತಲೊಲೆಗೆ ಹಾಗೆ ಗಂಜಿ, ದನಗಳಿಗೆ ಗಂಜಿ ಕೊಡಲಿಕ್ಕೆ ಹಾಗೆ ತುಂಬಾ ಸೌದೆ ಬೇಕಾಗುತ್ತೆ.
ಇಲ್ಲಲ್ಲಿ ಚಮ್ಮಂತಿ ಮನೆ.
ಹಾಗಾಗಿ ಸೌದೆ ತರಲಿಕ್ಕಂತ ಮತ್ತೆ ಸ್ವಲ್ಪ ಬೇಕು.
ಇದು ಕತ್ತೆ ನಾವು.
ಹಾಗೆ ನಮ್ಮನೆ ಪುಟಾಣಿ ಕರು ಇಲ್ಲೇ ಕಟ್ಟಿ ಹಾಕಿದ್ದೀವಿ. ಇಲ್ಲೊಂದು ಸ್ವಲ್ಪ ಎಲ್ಲ ಹುಲ್ಲಿದೆ, ಹಾಗಾಗಿ ಇಲ್ಲೇ ತಿನ್ನಲಿ ಅಂತೇಳಿ ಇಲ್ಲೇ ಕಟ್ಟಾಕಿದ್ದೀವಿ ನೋಡಿ. ಪುಟಾಣಿ ಕರು ನಮ್ಮನೆ.
ಅಯ್ಯೋ,
ಗುದ್ದು ಬಿಡ್ಬೇಕೀಗ, ಗುದ್ದುತ್ತೆ. ಹಾಗೆ ಬಟ್ಟೆ ಎಲ್ಲ ಒಣಗಿ ಹಾಕಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲು.
ನೀನು ದುಡ್ದಿಲ್ಲ.
ಪಾಪು ಬಟ್ಟೆಗಳೇ ಜಾಸ್ತಿ ಇರುತ್ತೆ. ನಾನು ಡೈಪರೆಲ್ಲ ಏನು ಯೂಸ್ ಮಾಡಲ್ಲ, ನೈಟು ಅಷ್ಟೇ ಡೇ ಹೊತ್ತಿಗೂ ಅಷ್ಟೇ ಬಟ್ಟೆನೇ ಯೂಸ್ ಮಾಡೋದು. ಹಾಗಾಗಿ ಬಟ್ಟೆ ರಾಶಿ ಇರುತ್ತೆ ತೊಳಿಲಿಕ್ಕೆ. ಎಲ್ಲ ತೊಳೆದು ನಮ್ಮತ್ತೆ ಹೋಗಿದ್ದಾರೆ. ಇವಾಗ ಬಿಸಿಲು, ತುಂಬಾ ಬಿಸಿಲು. ಬಟ್ಟೆ ಎಲ್ಲ ತೆಗಿಬೇಕು ಈಗ. ತೆಗೆದು ಎಲ್ಲ ಫೋಲ್ಡ್ ಮಾಡಿ ಮಡಚಿ ಇಡಬೇಕು. ಇವತ್ತು ಅದೇ ಬೆಳಗ್ಗೆನೇ ವೀಡಿಯೋ ಶುರು ಮಾಡ್ಬೇಕು ಅಂದ್ಕೊಂಡೆ. ಬೆಳಗ್ಗೆ ಗಡಿಬಿಡಿ ಇರುತ್ತೆ, ನಮ್ಮನೆಯವರು ಬೇಗ ಹೋಗ್ತಾರೆ, ಒಂದು 7 ಗಂಟೆಗೆ ಅವರು ಕೆಲ್ಸಕ್ಕೆ ಹೋಗ್ತಾರೆ. ಹಾಗಾಗಿ ಬೆಳಗ್ಗೆ ವೀಡಿಯೋ ಮಾಡಲಿಕ್ಕೆ ಆಗಲ್ಲ, ತಿಂಡಿ ಅದು ಇದು ಅಂತ ಪಾಪು ಎದ್ದಿರ್ತಾಳೆ, ಹಾಗಾಗಿ ವೀಡಿಯೋ ಮಾಡಿರಲಿಲ್ಲ. ಅದಕ್ಕೆ ಇವಾಗ ಶುರು ಮಾಡಿದೆ. ಅದೇ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಇಷ್ಟು ಫುಲ್ಲು ಬ್ಯುಸಿನೇ ಇರುತ್ತೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ. ಇವನಿಗೆ ಅಂಗನವಾಡಿ ಇದ್ರಂತೂ ಮತ್ತು ಅಲ್ಲ, ಇಲ್ದಿದ್ರೂ ಅವನು ಇಷ್ಟೇ, ಅವನಿಗೆ ಟೈಮ್ ಕೊಡಲೇಬೇಕು. ಇದ್ದರೆ ಸ್ವಲ್ಪ ಬೆಳಗ್ಗೆ ಬ್ಯುಸಿ ಇರ್ತೀವಿ ಅಷ್ಟೇ. ಹಾಗೆ ಮಧ್ಯಾಹ್ನದವರೆಗೂ ಕೆಲಸ ಇರುತ್ತೆ. ಮಧ್ಯಾಹ್ನ ಮೇಲೆ ಸ್ವಲ್ಪ ಫ್ರೀ ಇರ್ತೀವಿ. ಮಧ್ಯಾಹ್ನ ಮೇಲೆ ಫ್ರೀ, ಪಾಪು ನೋಡ್ಕೊಳ್ಳೋದು. ಅವಳು ಹೇಳ್ತಾಳೆ, ಇವಾಗ 12:30 ಆಯಿತು, ಎದ್ಬಿಟ್ಟು ಸ್ವಲ್ಪ ರೈಸ್ ತಿನ್ನಿಸ್ಬೇಕು ಅವಳಿಗೆ. ಹಾಗೆ ಇನ್ನೇನು, ಇಷ್ಟೇ ಇವತ್ತಿನ ವಿಡಿಯೋ, ಇಷ್ಟೇ ಇದಾಗಿತ್ತು. ಹಾಗೆ ಮುಂದೆ ಒಳ್ಳೊಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಇವಾಗ ಒಂದು 2 ಡೇಸ್ಗೆ ವಿಡಿಯೋ ಹಾಕ್ತಾಯಿದ್ದೀನಿ, ಯಾಕಂದರೆ ಪಾಪು ಇಟ್ಕೊಂಡು ವಿಡಿಯೋ ಮಾಡೋದು ತುಂಬಾ ಕಷ್ಟ. ಹಾಗೆ ಮತ್ತು ಇಲ್ಲಿ ಏನಪ್ಪ ಅಂದರೆ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ವಿಡಿಯೋ ಅಪ್ಲೋಡ್ ಆಗೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ಡೈಲಿ ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಕಷ್ಟ. ಇವತ್ತು ಮಳೆ ಬರೋ ಥರ ಇದೆ. ನಿನ್ನೆ ಸ್ವಲ್ಪ ಮಳೆ ಬಂದಿತ್ತು, ಇವತ್ತು ಫುಲ್ ಮೋಡ ಆಗ್ತಾನೂ ಇದೆ, ಬಿಸಿಲು ಹಾಗೆ ಇದೆ, ತುಂಬ ಸೆಕೆ ಇದೆ. ನೋಡ್ಬೇಕು ಇವತ್ತು ಮಳೆ ಬರುತ್ತಾ ಎಂತ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೈಕಲ್ ಈ ಎಷ್ಟೇ ಬಿಸಿಲಿದ್ರೂ ಸೈಕಲ್ ಓಡಿಸೋದೊಂದು ಬಿಡಲ್ಲ. ಜ್ವರ ಬಂದರೂ ಅಷ್ಟೇ, ಎಂತ ಆದರೂ ಅಷ್ಟೇ ಅಲ್ಲ. ಹ್ಞೂ, ಓಕೆ, ಬಾಯ್ ಬಾಯ್.
ಇಲ್ಲ, ಹಳೆ.
ಬಾಯ್ ಮಾಡಿ.
ಬಾಯ್. ಇಲ್ಲ, ಹಳೆ ತೆಗತ್ತೆ.
ಹಾಂ, thank you, thank you for watching.
ಇದು.
ಹೇಳು, thank you for watching.
ಇದು.
ಬಾಯ್ ಮಾಡಿ.
ಬಾಯ್.